ನಮಸ್ಕಾರ ವೀಕ್ಷಕರೇ, welcome back to our Karnataka Findings ಚಾನೆಲ್ಗೆ. ಇವತ್ತು ನಾವು ಆ, ಒಬ್ರು ಮನೆಗೆ ಬಂದಿದ್ದೀವಿ. ಅವ್ರ ಹೆಸರು ಸವಿತಾ ಅಂತ. ಸೊ ಅವ್ರನ್ನ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಬನ್ನಿ ಸವಿತಾ.
ನಮಸ್ಕಾರ.
ಸೊ ಇವ್ರು ಇವತ್ತು ಉತ್ತರ ಕರ್ನಾಟಕ ಸೈಡ್ ಡಿಶ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾವು ಅವ್ರ್- ಅದಕ್ಕೋಸ್ಕರ ಅವ್ರ ಮನೆಗೆ ಬಂದಿದ್ದೀವಿ. ಅದು ಹೇಗಿರುತ್ತೆ ಅಂತ ನೋಡೋಣ ಅಂತ. ಸೊ ಇವತ್ತೋಗಿ ಅವ್ರು ಹೇಗೆ ಕುಕ್ ಮಾಡ್ತಾರೆ ಅಂತ ನೋಡೋಣ, ಓಕೆನಾ? Welcome. ಇವತ್ತು ಸವಿತಾ ಅವರೇ, ಏನ್ ತೋರಿಸ್ಕೊಡ್ತಾ ಇದ್ದೀರಾ ಇವತ್ತು?
ಇವತ್ತು ಉತ್ತರ ಕರ್ನಾಟಕದ ಎಣ್ಗಾಯಿ ತೋರಿಸ್ತಾ ಇದ್ದೀನಿ.
ಹೌದಾ, ಸರಿ. ಏನೇನ್ ತಗೊಂಡಿದ್ದೀರಾ ಇಂಗ್ರೀಡಿಯೆಂಟ್ಸ್?
ಇದು ಎಣ್ಗಾಯಿ ಮಾಡೋಕ್ಕೆ ಬದನೆಕಾಯಿ, ಇದು ಮಸಾಲೆ, ಗುರಳ್ಳು ಅಂದರೆ ಉಚ್ಚೆಳ್ಳು ಅಂತಾರೆ ನಮ್ಮ ಕಡೆ.
ಓಕೆ ಓಕೆ ಹಾಂ ಸರಿ.
ಇದು ಒಣಕೊಬ್ಬರಿ ಪೌಡ್ರು, ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ.
ಹ್ಞೂ ಹಾಂ ಹಾಂ
ಇದು ಶೇಂಗಾ ಪೌಡ್ರು, ಇದು ಕಡಲೆ, ಇದು ಖಾರದ ಪುಡಿ, ಸ್ವಲ್ಪ ಉಪ್ಪು. ಇದು ನಾವು ಮನೇಲಿ ಮಾಡಿರೋ ಮಸಾಲೆ ಪುಡಿ.
ಓ ಸರಿ, ಓಕೆ.
ಇದು ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ. ಇದಕ್ಕೆ ಮೇನ್ ಹುಣಸೆಹಣ್ಣು, ಬೆಲ್ಲ, ಸಾಸಿವೆ, ಜೀರಿಗೆ, ಕರಿಬೇವು, ಎಣ್ಣೆ.
ಹ್ಞೂ ಓಕೆ. ಸೊ ಈಗ ಸವಿತಾ ಅವರು ಕಟ್ ಮಾಡ್ಕೊಂಡು ಬದ್ನೆ ಬದನೆಕಾಯಿನೆಲ್ಲ ನೀರೊಳಗೆ ಹಾಕಿಟ್ಕೊಂಡಿದ್ದಾರೆ, ಯಾಕಂದ್ರೆ ಅದು ಕಪ್ಪಾಗ್ಬಿಡುತ್ತೆ ಅಂತ. ಸರಿ, ನೆಕ್ಸ್ಟ್ ಮಸಾಲಾಗೆ ಏನೇನ್ ಬೇಕು ಅಂತ ತೋರಿಸಿ. ಸೊ ಈಗ ಮಸಾಲ ಮಿಕ್ಸ್ ಮಾಡ್ಕೊಂತಾ ಇದ್ದೀರಾ.
ಹಾಂ, ಸ್ಟಾರ್ಟ್ ಮಾಡೋದು.
ಸೊ ಮಸಾಲಾಗೆ ಏನೇನ್ ಹಾಕ್ತಾ ಇದ್ದೀರಾ?
ಫಸ್ಟು ಕಡಲೆ ಪೌಡ್ರ್ ಹಾಕ್ತಾ ಇದ್ದೀನಿ, ಶೇಂಗಾ ಪೌಡ್ರ್ ಹಾಂ ಒಂದು ನಾಲ್ಕು ಸ್ಪೂನ್ ಹಾಕೋಣ.
ಶೇಂಗಾ ಪೌಡರ್. ಹಾಂ ಸರಿ, ಓಕೆ. ಹ್ಞೂ ನಾಲ್ಕು ಸ್ಪೂನ್ ಹಾಕ್ತಿದ್ದೀರಿ. ಸರಿ.
ಆಮೇಲೆ ಒಣ ಕೊಬ್ಬರಿ ಪೌಡ್ರು ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ.
ಹಾಂ
ಟೇಸ್ಟಿಗೆ ನಾನು ಹಾಕ್ತಾ ಇದ್ದೀನಿ.
ಹಾಂ ಸರಿ.
ಮೂರು ಸ್ಪೂನ್ ಹಾಕಿದ್ದೇನೆ.
ಹ್ಞೂ
ಇದೇ ಮೇನ್ ಇದಕ್ಕೆ ಎಣ್ಗಾಯಿಗೆ ಹುಚ್ಚೆಳ್ಳು ಅಂತ, ಗುರಳ್ಳು ಅಂತಾರೆ.
ಹುಚ್ಚೆಳ್ಳು ಪೌಡರ್, ಹುಚ್ಚೆಳ್ಳು ಇದು ನಾಲ್ಕು ಸ್ಪೂನ್ ಹಾಕೊಳ್ಬೇಕಾ?
ಇಲ್ಲ ಇಲ್ಲ, ಇದು ಹೆಚ್ಚಿಗೆ ಹಾಕೋಬೋದು ರುಚಿಗೆ.
ಹಾಂ ಹ್ಞೂ
ಇದೊಂದು ಐದು ಸ್ಪೂನ್ ಹಾಕ್ತೇನೆ. ಸ್ವಲ್ಪ ಖಾರದ ಪುಡಿ.
ತುಂಬ ಖಾರ ಇರುತ್ತಾ ಇದು?
ಇದು ಬ್ಯಾಡಗಿ ಖಾರ, ಹಂಗೆ ಸ್ವಲ್ಪ ಕಲರ್ ಇರುತ್ತೆ, ಖಾರನೂ ಇರುತ್ತೆ.
ಹಾಂ ಹಾಂ ಸರಿ.
ಅಂದರೆ ಅವ್ರಿಗೆ ಎಷ್ಟು ಬೇಕಷ್ಟು ಮಾಡಿ.
ಹ್ಞೂ
ಇದು ಕಡಲೆ ಪೌಡ್ರು, ಪುಟಾಣಿ ಪೌಡ್ರು ಅಂತಾರೆ ನಮ್ಮ ಕಡೆ.
ಕಟ್ ಹಾಂ
ಒಂದೆರಡು ಸ್ಪೂನ್. ಇದು ನಾವು ಮನೆಯಲ್ಲೇ ಮಾಡ್ಕೊಂಡು ಮಸಾಲೆ ಪುಡಿ.
ಯಾವ್ದು ಆಂಟಿ?
ಇದು ಮಸಾಲೆ ಮನೇಲಿ.
ಹಾಂ
ಇದೊಂದು ಒಂದೂವರೆ ಸ್ಪೂನ್.
ಸರಿ.
ಸ್ವಲ್ಪ ಉಪ್ಪು.
ಹ್ಞೂ
ಆಮೇಲೆ ಮತ್ತೆ ಬೇಕಂದ್ರೆ ಹಾಕೋ.
ಹ್ಞೂ ಹಾಂ
ಬೆಲ್ಲ. ನಮ್ಮ ಕಡೆ ಬೆಲ್ಲ ಇಲ್ಲ ಅಂದರೆ ಅಡುಗೆನೇ ಮಾಡಲ್ಲ.
ಹಾಂ
ಎಲ್ಲ ಅಡುಗೆಗೂ ಬೆಲ್ಲ ಬೇಕೇ ಬೇಕು.
ಹ್ಞೂ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ.
ಹಾಂ, ಆಮೇಲೆ ಈರುಳ್ಳಿ ಹ್ಞೂ ಎಲ್ಲ ಮಿಕ್ಸ್ ಮಾಡ್ಕೊಂತ.
ಎಲ್ಲದೂ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀರಾ? ಹಾಂ. ಈಗ ಹುಣಸೆ ಹಣ್ಣು ರಸ ಹಾಕೊಳ್ತಾ ಇದ್ದೀರಾ.
ಇದು ಹುಣಸೆ ಹಣ್ಣು. ಹ್ಞೂ,
ಎಷ್ಟೊತ್ತು ನೆನ್ಸಿಟ್ಕೊಂಡಿದ್ರಿ?
ಇದು ಒಂದು ಅರ್ಧ ಗಂಟೆ ನೀರಲ್ಲಿ ಹಾಕಿದ್ರೆ ನೆನೆಯುತ್ತೆ ಅಷ್ಟೇ.
ಹಾಂ
ಆಮೇಲೆ ಈರುಳ್ಳಿ,
ಹ್ಞೂ
ಈರುಳ್ಳಿ ತುಂಬಾನೇ ಬೇಕು.
ಹಾಂ ಇದು ಪುಡಿ ಅಂತ ಹೇಳಿದ್ರಲ್ಲ, ಇದು ಇದು ಏನೇನು ಹಾಕಿ ಮಾಡ್ಕೊಂಡಿದ್ದೀರಾ?
ಹ್ಞೂ, ಇದು ಮನೆಯಲ್ಲೇ ನಾವು ಒಂದು ಕಾಳು ಎಲ್ಲ ಇರುತ್ತೆ, ಉದ್ದಿನಬೇಳೆ, ಹೆಸರು ಕಾಳು, ಕಡಲೆಕಾಳು, ಕಡಲೆಕಾಳು, ಆಮೇಲೆ ಹೆಸರುಬೇಳೆ, ಅಕ್ಕಿ, ಆಮೇಲೆ ಅದೇ ಮಸಾಲ ಐಟಮ್ಸು, ಚಕ್ಕೆ, ಲವಂಗ, ಕಾಳುಮೆಣಸು, ಜೀರಿಗೆ, ಆಮೇಲೆ ಗಸಗಸೆ, ಏಲಕ್ಕಿ, ಆಮೇಲೆ ಅರಿಶಿನ ಕೊಂಬಿರುತ್ತಲ್ಲ ಅದು ಅರಿಶಿನ, ಅದೆಲ್ಲ ಹಾಕಿ ನಾವು ಮಾಡಿರ್ತೇವೆ ಮನೇಲಿ.
ಹಾಂ ಹ್ಞೂ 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 ಹಾಂ. ಓ, ಅದು ಈ ಕಲರ್ ಬರುತ್ತೆ. ಅಂದ್ರೆ ನಮ್ ನಮ್ ಕಡೆ ಸಾಂಬಾರ್ ಪೌಡರ್ ಅಂತಾರೆ.
ಹಾಂ, ಈಗ ಕೊತ್ತಂಬರಿ, ಹ್ಞೂ ಹಾಂ, ಮಸಾಲ ಪೌಡ್ರು ಅಂತಾರೆ.
ಸೊ ನಿಮ್ ಕಡೆ ಇದನ್ನ ಮಸಾಲಾ ಪೌಡರ್ ಅಲ್ಲಿ ಬೇರೆ ತರ ಮಾಡ್ಕೊಂಡಿದ್ದೀರಾ.
ಹಾಂ, ಮನೇಲಿ ಮಾಡಿ. ಹಾಂ,
ಹಾ ಓಕೆ. ಈರುಳ್ಳಿ ಹಾಕಿದ ತಕ್ಷಣ ಈಗ ಏನ್ ಹಾಕ್ತೀರಾ ನೆಕ್ಸ್ಟ್?
ಎಣ್ಣೆ ಹಾಕ್ತೇನೆ.
ಎಣ್ಣೆ ಎಷ್ಟು ಟೇಬಲ್ ಸ್ಪೂನ್ ಹಾಕೊಂತ ಇದ್ದೀರಾ?
ಇದೊಂದು ನಾಲ್ಕು ಸ್ಪೂನ್ ಹಾಕಂತೇನೆ ಕಲ್ಸಕ್ಕೆ.
ಈ ತರ ಹಿಂಗೆ ಕಲ್ಸ್ಕೊಂಡಿದ್ದೀನ ಪುಡಿ.
ಹಾ
ಹೊತ್ತಿನಾಗೆ ಅದ್ರದ್ದು ಸ್ಮೆಲ್ ಬರುತ್ತೆ, ಘಮ.
ಹಾ ನೀವು ಯಾವ ಯಾವ ಊರ್ ಕಡೆಯವರು ಆಂಟಿ? ಉತ್ತರ ಹಾ ಆ ಕಡೆ ಎಲ್ಲ ರೊಟ್ಟಿ ಎಲ್ಲ ಫೇಮಸ್ ಇರುತ್ತೆ.
ನಮ್ದು ರಾಣೆಬೆನ್ನೂರು. ಹಾ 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 ಅಲ್ಲೆಲ್ಲ ಬೆಳಿಗ್ಗೆನೆ ರೊಟ್ಟಿ ತಿಂಡಿ ಮಾಡೋದೇ ಅಮಾಸಿಗೊಮ್ಮೆ ಒಮ್ಮೆಗೊಮ್ಮೆ.
ಎಣ್ಣೆ. ಹಾ. ಓ.
ಈಗೆಲ್ಲ ಮಾಡ್ತಾ ಇದ್ದಾರೆ ತಿಂಡಿ.
ಹ್ಮ್.
ಅಲ್ಲಿ ದಿನ ಜೋಳದ ರೊಟ್ಟಿ,
ಹಾ. ಇದು ಎಣ್ಣೆ ಬದನೆಕಾಯಿ ಎಲ್ಲ.
ಹ್ಮ್ ಎಣ್ಣೆ ಬದನೆಕಾಯಿ. ಅದ್ರೊಳಗೆ ಅಲ್ಲಿ ನಮ್ಮೂರಲ್ಲಿ ಸಣ್ಣ ಮೆಣಸು, ದಪ್ಪ ಮೆಣಸಿನ್ಕಾಯಿ ಇರುತ್ತಲ್ಲ, ಅಲ್ಲಿ ಅಲ್ಲಿ ದೊಣ್ಣಗಾಯಿ ಅಂತ ಸಿಗುತ್ತೆ.
ಹಾ. ಹಾ.
ಅದ್ರೊಳಗೆ ಮಾಡ್ತಾರೆ, ಹೀರೆಕಾಯಿ ಮಾಡ್ತಾರೆ, ಹಾಗಲಕಾಯಿ ಮಾಡ್ತಾರೆ. ಒಲೆ ಹಾಕಿ ಹಚ್ಕೊಂಡಿದ್ದೀನಿ, ಎಣ್ಣೆ ಹಾಕೋಣ.
ಹಾ.
ಸ್ವಲ್ಪ ಅಂದ್ರೆ ಹೆಚ್ಚಿಗೆ ಬೇಕಿದೆ ಎಣ್ಣೆಗಾಯಿ ಅಂದ್ರೆ ಎಣ್ಣೆಯಿಂದನೇ ಮಾಡೋದು.
ಹಾ.
ಹಾಗಾಗಿ ಒಂದ್ ಸ್ವಲ್ಪ ಬದನೆಕಾಯಿ ಹೀರ್ಕೋಬೇಕಲ್ವಾ, ಅದಕ್ಕೆ ಸ್ವಲ್ಪ ಎಣ್ಣೆನೇ ಬೇಕಿದಕ್ಕೆ.
ಹಾ. ಸ್ವಲ್ಪ ಜಾಸ್ತಿ ಎಣ್ಣೆನೆ ಹಾಕ್ಬೇಕು.
ಹಾ, ಜಾಸ್ತಿ ಎಣ್ಣೆನೇ ಹಾಕಿ.
ಓಕೆ.
ಅರ್ಧ ಸ್ಪೂನ್ ಜೀರಿಗೆ,
ಅರ್ಧ ಸ್ಪೂನ್.
ಆಮೇಲೆ ಸಾಸಿವೆ ಅರ್ಧ ಸ್ಪೂನ್,
ಸಾಸಿವೆ ಅರ್ಧ ಸ್ಪೂನ್.
ಸ್ವಲ್ಪ ಕರಿಬೇವು.
ಹಾಂ. ಸೊ ಸಾಸಿವೆ ಸಿಡಿಯೋವರೆಗೂ ಇದು.
ಹ್ಮ್ ಸ್ವಲ್ಪ ಕಾಯಿ ಇವಾಗ ಅದಾದ್ಮೇಲೆ ಈಗ ನಾವು ಹೆಚ್ಕೊಂಡಿರೋ ಎಣ್ಣೆಯನ್ನ
ಹ್ಮ್. ಹಾ. ಹಾ.
ಈ ಮಸಾಲೆ ನಾವು ಮಾಡಿರ್ತೇವಲ್ವಾ, ಈಗ ಹೆಚ್ಕೊಂಡಿರೋ ಬದನೆಕಾಯಿಗೆ ಈ ಮಸಾಲಾನ ತುಂಬಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಫ್ರೈ ಮಾಡಿ.
ಒಂದು ನಿಮಿಷ. ಹಾ. ಹಾ. ಎಣ್ಣೆಲಿ ಫ್ರೈ ಮಾಡ್ತೀರಾ? ಹಾ.
ಓಕೆನಾ? ಸ್ಟಾರ್ಟ್ ಮಾಡೋದ?
ಹಾ, ಇದು ಸ್ಪೂನಲ್ಲಿ ತುಂಬೋದ್ಕಿಂತ ಕೈಯಲ್ಲಿ ತುಂಬಿದ್ರೆ ಚೆನ್ನಾಗಿರುತ್ತೆ.
ಇಲ್ಲ ಇಲ್ಲ, ಕೈಯಲ್ಲೇ ನಾವು ನಿಮಗೆ ತುಂಬ ಚೆನ್ನಾಗಿರುತ್ತೆ.
ಅದು ನೀಟಾಗಿ ಎಲ್ಲ ಕಡೆ
ಹಾ, ಅದು ಸ್ಪೂನಲ್ಲಿ ನಮ್ಗೆ ಅಷ್ಟು ಅದೇ ಅಂದ್ರೆ ರುಚಿ ಇರಲ್ಲ ಅಂತ.
ಬರಲ್ಲ ಅಷ್ಟು. ಯಾರು ಅಂದ್ರೆ ಅಷ್ಟು ಎಲ್ಲಾ ಕಡೆ ಹೋಗಲ್ಲ, ರುಚಿ ಇರಲ್ಲ.
ಹಾ, ಅಷ್ಟೇ.
ಹೌದು.
ಸ್ಟಾರ್ಟ್ ಮಾಡೋದಾ?
ಹಾ, ಸರಿ.
ಹೌದು. ಸ್ವಲ್ಪ ತಗೊಂಡು ಕ್ಲೀನಾಗಿ ಇದರೊಳಗೆ ತುಂಬಿ, ಕೈಯಲ್ಲಿ ತುಂಬಿದ್ರೆ ಮಸಾಲೆ ಎಲ್ಲ ಕಡೆ ಹೋಗುತ್ತೆ.
ಹ್ಮ್. ಹ್ಮ್. ಇದು ಫೇಮಸ್ ಅಂತೀರಾ, ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಇದು ನಮ್ಗಿಂತ.
ಹ್ಮ್. ಈಗೆಲ್ಲ ಇಷ್ಟೆಲ್ಲ ಮಸಾಲೆ ಎಲ್ಲ ಹಾಕ್ತಾರೆ, ಅದು ನಮ್ಮ ಹಳೆಯ ಪದ್ಧತಿಯಿಂದ ಇದೇ ತರನೇ ಮಾಡಿದ್ರೆ ಅದು ಹೆಂಗ ಇದೆಲ್ಲ ರುಬ್ಬಿ ಹಾಕ್ತಾರೆ.
ಹಾ. ಹಾ. ಹ್ಮ್.
ಇದೇ ತರ ಹಾಕಿ ಇದನ್ನೆಲ್ಲ ಸ್ವಲ್ಪ ಫ್ರೈ ಆಗುತ್ತೆ. ಕ್ಲೀನಾಗಿ ಫ್ರೈ ಮಾಡಿ ಹಾಕ್ತೀನಿ.
ಹ್ಮ್. ಇದು ಮೇನ್ ಏನು ಅಂದ್ರೆ ಆ, ಮಸಾಲಾ ಮಿಕ್ಸ್ ಮಾಡ್ಕೊಳ್ಳೋದೇ ಮೇನ್.
ಮಿಕ್ಸ್ ಮಾಡಿ ಮೇನ್. ಹಾ,
ಹ್ಮ್. ಅಂಡ್ ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾ ಇದೆ, ಮಸಾಲಾ ಸ್ಮೆಲ್.
ಈಗೆಲ್ಲ ಅದಕ್ಕೆಲ್ಲ ಬೆಳ್ಳುಳ್ಳಿ ಬೇಕಂದ್ರೆ ಹಾಕ್ಬೋದು, ಶುಂಠಿ ಬೇಕಂದ್ರೆ ಹಾಕ್ಬೋದು, ಎಳ್ಳು ಹಾಕ್ತಾರೆ ಹುಚ್ಚೆಳ್ಳಿಲ್ಲ ಅಂದ್ರೆ.
ಹ್ಮ್. ಹಾ.
ಒಬ್ಬೊಬ್ರು ಮಿಕ್ಸಿಯಲ್ಲಿ ರುಬ್ತಾರೆ.
ಹ್ಮ್.
ಅದೇನಾಗುತ್ತೆ, ಮಿಕ್ಸಿಯಲ್ಲಿ ರುಬ್ಬಿದ್ರೆ ರುಚಿ ಇರಲ್ಲ.
ಹೌದು.
ಪೌಡರ್ ಎಲ್ಲ ನಾವು ಮನೇಲಿ ಮಾಡ್ಕೊಂಡು ಪ್ರತಿಯೊಂದು ಪಲ್ಯಕ್ಕೂ ಇದೇ ಪೌಡರ್ ಹಾಕೋದು ನಾವು.
ಹ್ಮ್. ಹ್ಮ್. ಹ್ಮ್.
ಸ್ವಲ್ಪ ನೀರು ಹಾಕ್ತೀವಿ, ಸ್ವಲ್ಪ ಇಲ್ಲ, ಒಂದು ಅರ್ಧ ಕಪ್ ಹಾಕಿರ್ತೀನಿ, ಬೇಕಂದ್ರೆ ಮತ್ತೆ ಹಾಕ್ತೀನಿ.
ಒಂದ್ ಕಪ್ ನೀರ್ ಹಾಕೊಳ್ತಾ ಇದ್ದೀರಾ? ಅರ್ಧ ಕಪ್. ಹಾ. ಹ್ಮ್. ಮಸಾಲೆ ಹಿಡಿಬೇಕಲ್ಲ ಅದಕ್ಕೆಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ.
ಸ್ವಲ್ಪ ಬೇಯ ಬೇಕು, ಒಂದು ಹತ್ತು ನಿಮಿಷ.
ಹಾ, ಎಷ್ಟು ನಿಮಿಷ ಬೇಯಿಸ್ಬೇಕು? ಹಾ. ಸೊ ಈಗ ಇನ್ನೊಂದ್ ಸ್ವಲ್ಪ ನೀರ.
ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಬೆಂದಿದೆ, ಒಂಚೂರು ಬೇಯ್ಬೇಕಷ್ಟೆ, ತಳ ಹಿಡಿಬಾರ್ದು, ಅದೇ ಸ್ವಲ್ಪ ತಳ ಹಿಡಿಬಾರ್ದು ಅಂತ ಅಷ್ಟೇ.
ಹಾ. ಆ, ಮಧ್ಯದಲ್ಲಿ ಆ, ಆ, ಈಗ ತಿಪ್ಪುನ ಒಂದ್ ಐದ್ ನಿಮಿಷ ಅದನ್ನ ಬೇಯಿಸಿದ್ರೆ ಮುಗ್ದೋಯ್ತು.
ಹ್ಮ್ ಇದು ಮಾಡಿ ಬೇಯಿಸಿದ್ರೆ ಮುಗ್ದೋಯ್ತು. ಮತ್ತೆ ತೀರ ಬೇಯಬಾರ್ದಲ್ವ ಬದನೆಕಾಯಿ, ರುಚಿ ಇರಲ್ಲ.
ಹ್ಮ್. ಹ್ಮ್.
ಬೆಂದಿದೆ ಆಲ್ಮೋಸ್ಟ್, ಒಂದು ನಿಮಿಷ ಬೇಯಬೇಕಷ್ಟೆ.
ಹ್ಮ್. ಹಾ.
ಈಗ ಬೆಂದಿದೆ, ತೆಗಿಯೋಣ. ಕ್ಲೀನಾಗಿ ಒಂದ್ಸರಿ ಎಲ್ಲ ಇದು ಮಿಕ್ಸ್ ಮಾಡ್ಕೊಂಡು
ಹಾ. ಕಲರ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ.
ಈಗ ಆಗಿದೆ, ಇದನ್ನ ಬಂದ್ ಮಾಡ್ಕೊಂಡು
ಹಾ. ಸರ್ವ್ ಮಾಡ್ಕೊಂತೀರಾ?
ಹ್ಮ್
ಸೊ ಎಣ್ಗಾಯಿ ಅಂದ್ರೆ ಬದ್ನೆ ಅಂದ್ರೆ ಮೇಲೆಲ್ಲ ಎಣ್ಣೆ ಸ್ವಲ್ಪ ಬಿಟ್ಕೋಬೇಕು ಅಲ್ಲ?
ಬದ್ನೆಕಾಯಿ ಹಾಂ ಬಿಟ್ಕೋಬೇಕು ಮಸಾಲೆ ಜೊತೆಗೆ.
ಹಾ. ಹ್ಮ್. ತುಂಬಾ ಚೆನ್ನಾಗಿ ಬಂದಿದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಬಂದಿದೆ ಎಣ್ಗಾಯಿ. ಆ, ಇವಾಗ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ತುಂಬಾ ಟೆಕ್ಸ್ಚರ್ ಎಲ್ಲ ತುಂಬಾ ಚೆನ್ನಾಗಿದೆ. Thank you Savita ಅವರೇ, ನಮ್ಗೆ ಈ ತರ ನಿಮ್ ಕಡೆ ಡಿಶ್ ನ ತೋರಿಸ್ಕೊಟ್ಟಿದ್ದಕ್ಕೆ thank you. ಈ ಆಪರ್ಚುನಿಟಿ ನಮಗೆ ನಿಮ್ಮ ಮನೇಲಿ ಬಂದು ಮಾಡೋ ಅಂತ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು. ನಿಮ್ಗೆ ಏನ್ ಅನ್ಸುತ್ತೆ ನಮ್ಮ ಚಾನೆಲ್ ಬಗ್ಗೆ? ನಮ್
ನಮಗೂ ತುಂಬಾ ಹೆಮ್ಮೆ ಆಗುತ್ತೆ ನೀವು ಉತ್ತರ ಕರ್ನಾಟಕ ಅಡಿಗೆಯನ್ನು ನಾವು ವಿಡಿಯೋ ಮೂಲಕ ತೋರಿಸೋದ್ರಿಂದ ನಿಮಗೂ ತುಂಬಾ ಧನ್ಯವಾದ.
Thank you.